Audio Jungle.
ಇತಿಹಾಸವೇ ನಿಬ್ಬೆರಗಿಸುತ್ತ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ತೇಲಿ ನೋಡು ರಾಯಭಾರಿ ಭಂಗಗಳ ಕಲ್ಲು. ಧಿಕ್ಕರಿಸಿದ ರಾಮ ಶಕ್ತಿಯನು ಕಾಣದೆ ಜೈಕರಿಸುವ ಗೆಲ್ಲು, ಬದಲಾಗಿಸುವ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಎತ್ತುವ ಗೆಲ್ಲು.
ರಿಮ ಪನಿ ಸಾ ನಿ ಸ ನಿ ಪ ನಿ ಸ ರಿ.
ಪನಿ ಸಾ ನಿ ಸ ನಿ ಪ ನಿ ಸ ಮ.
ನಿ ಸಾ ಸ ನಿ ನಿ ಸ ಸ ನಿ ನಿ ಸ ಸ ನಿ ಸ ಸ ರಿ ಮ ರಿ ನಿ ಸ ನಿ.
ಪ ನಿ ನಿ ಪ ನಿ ನಿ ಪ ನಿ ನಿ ಪ ನಿ ಸ ನಿ ಸ ನಿ ಸ ನಿ ಪ ಮ ಪ.
ರಿ ಮ ಪ ಮ ಪ ಮ ರಿ ಮ ರಿ ಸ ನಿ ಪ ಪ ನಿ ಸ ರಿ ಸ ನಿ ರಿ ಮ ರಿ ಸ ರಿ ಮ ಪ ಸ ರಿ ಮ ಮ ಪ ನಿ ಸ ರಿ ಮ ಮ ರಿ ಮ ಪ ಮ ಪ ನಿ ಪ ರಿ ಸ ರಿ ಸಾ. ಗಿರಿಜಾ ಕಲ್ಯಾಣದ ವೈಭೋಗವೇ, ಗಿರಿಜಾ ಕಲ್ಯಾಣದ ವೈಭೋಗವೇ.
ತವರು ಮನೆಯಲ್ಲಿ ತನ್ನ ಪ್ರಿಯ ಸತಿ ಯಜ್ಞದಿ ಆಗಲು ಆಹುತಿ.
ವಿರಹ ವೇದನೆಗೊಂಡ ಪಶುಪತಿ ತಳೆದ ತಾನು ತಪೋಸ್ಥಿತಿ, ಗಿರಿಜಾತೆಯಾಗಿ ಜನ್ಮ ತಾಳಿ ಬಂದಳ ಸತಿ.
ಗಿರಿಜಾ ಕಲ್ಯಾಣದ ವೈಭೋಗವೇ.
ನಿಸ ನಿರಿ ನಿಪ ನಿ ನಿಸಾ ನಿ ನಿಸಾ ನಿ ನಿರಿ ನಿ ನಿಪ ನಿ ನಿಸಾ. ಶಿವನ ತಪವನು ಕೆಡಿಸಲೆಂದು ಬಂದನಲ್ಲಿಗೆ ರತಿಪತಿ.
ಮೋಹನಾಸ್ತ್ರವ ಹೂಡಿ ಕೆಡಿಸಿದ ಶಂಕರನ ನಿಶ್ಚಲ ಸ್ಥಿತಿ.
ಶಿವನು ಕಣ್ಗಳ ತೆರೆದು ನೋಡಲು ಇರಲು ಎದುರಲಿ ಪಾರ್ವತಿ.
ಪ್ರಣಯ ಬಯಸಿತು ಪ್ರಣವ ಮರೆತು ಆದಿ ಶಿವನ ಸ್ಥಿತಿ.
ಗಿರಿಜಾಂತರಂಗ ಮೀಟಿತಾಗ ಪ್ರೀತಿಯ ಶ್ರುತಿ, ಗಿರಿಜಾ ಕಲ್ಯಾಣದ ವೈಭೋಗವೇ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಕೊಡಲಲಿ ವಸಮ ರುದ್ರಾಕ್ಷ ಧರಿಸಿದ ಪರಮ ವೈಷ್ಣವನು ನೀನೆ. ಕೊಡಲಲಿ ವಸಮ ರುದ್ರಾಕ್ಷ ಧರಿಸಿದ ಪರಮ ವೈಷ್ಣವನು ನೀನೆ. ಗಡುನ ಗಮನ ನಮ್ಮ, ಗಡುನ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ರಮಣ ನಿನಗೆ ನಮೋ.
ನಮೋ ರಮಣ ನಿನಗೆ ನಮೋ ನಮೋ.
ನಮ್ಮೊಂದಿಗೆ ತ್ರಿಕೋಣ ಶಕ್ತಿ ಪೀಠದಿಂದ ಮಾತಾಜಿಯವರು ಇವಾಗ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವಿಶೇಷವಾದಂಥ ಗಿರಿಜಾ ಕಲ್ಯಾಣೋತ್ಸವ ಬೆಳಗ್ಗೆಯಿಂದ ನೀವೆಲ್ಲ ಪಾಲ್ಗೊಂಡಿದ್ದೀರಾ. ಇದು ಎಷ್ಟು ಕೋಟಿ ಜನ್ಮದ ಪುಣ್ಯವೋ ಗೊತ್ತಿಲ್ಲ ನಿಮಗೆಲ್ಲ. ಯಾಕಂದರೆ ಒಂದು ಕ್ಷೇತ್ರದಲ್ಲಿ ಇಂಥ ಕಾರ್ಯಕ್ರಮವನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣರ ಯುವಕರ ಸಂಘ ಮಣಿಕಂಠ ಶರ್ಮಾ ಅವರು ಇವತ್ತು ನಿಮಗೆಲ್ಲ ಈ ಭಾಗ್ಯವನ್ನ ಕರುಣಿಸ್ಕೊಟ್ಟಿದ್ದಾರೆ. ಅದಕ್ಕೆ ಎಷ್ಟು ಶತಕೋಟಿ ಧನ್ಯವಾದ ಹೇಳಿದ್ರು ಅವರಿಗೆ ಸಾಲದು. ಯಾಕಂದರೆ ಒಂದು ಶ್ರೀ ಕ್ಷೇತ್ರದಲ್ಲಿ, ಅದರಲ್ಲೂ ಇಂಥ ಧರ್ಮಸ್ಥಳದಲ್ಲಿ ಇಂಥ ಪುಣ್ಯ ಕಾರ್ಯಕ್ರಮವನ್ನು ನೀವೆಲ್ಲ ಕೂತು ಇವತ್ತು ವೀಕ್ಷಣೆ ಮಾಡಿದ್ದೀರಾ ಅಂದರೆ ಎಷ್ಟೋ ಜನ್ಮದ ಪುಣ್ಯವಿದ್ರೆ ಮಾತ್ರ ಸಾಧ್ಯ ಆಗುತ್ತೆ ಇಂಥ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದಕ್ಕೆ. ಎಷ್ಟೋ ಜನಕ್ಕೆ ಪಕ್ಕದಲ್ಲಿದ್ರೂ ಕೂಡ ಆ ಕಾರ್ಯಕ್ರಮವನ್ನು ಬಂದು ವೀಕ್ಷಣೆ ಮಾಡೋದಕ್ಕಾಗಿರೋದಿಲ್ಲ. ಎಷ್ಟೋ ಜನ ಬರಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೂ ಸಹಿತ ಇದಕ್ಕೆ ಪಾಲ್ಗೊಳ್ಳೋಕ್ಕಾಗಿರೋದಿಲ್ಲ. ಆದರೆ ಇವತ್ತು ಆ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಮದುವೆ ಮಾಡಿಸಿದಂಥ ಗಿರಿಜಾ ಕಲ್ಯಾಣೋತ್ಸವದಲ್ಲಿ ನೀವೆಲ್ಲ ಪಾಲ್ಗೊಂಡು ಸಾಕ್ಷಾತ್ ಏನನ್ಬೇಕು ಅಂದರೆ ಅರ್ಥನೇ ಆಗ್ತಿಲ್ಲ, ಅಷ್ಟು ಕೋಟಿ ಶತಕೋಟಿ ಪುಣ್ಯವನ್ನ ಗಳಿಸ್ಕೊಂಡಿದ್ದೀರಾ. ಇದಕ್ಕೆಲ್ಲ ಇವತ್ತು ಶ್ರೀ ವೀರೇಂದ್ರ ಹೆಗಡೆಯವರಾಗಿರ್ಬೋದು, ಅಶೋಕ ಅವರಾಗಿ, ಹರ್ಷಣ್ಣ ಅವರಾಗಿರ್ಬೋದು, ಮತ್ತೆ ಇಲ್ಲಿ ನೆಲೆಸಿರುವಂಥ ಚೇತನ್ ಶರ್ಮಾ ಅವರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಎಷ್ಟು ಚೆನ್ನಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು ಅಂದರೆ ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ. ಅಷ್ಟು ಅದ್ಭುತವಾಗಿ ಬಂತು ಈ ಕಾರ್ಯಕ್ರಮ. ನಮಗೆ ಬಂದು ಮಣಿಕಂಠ ಶರ್ಮಾ ಅವರು ಹೇಳಿದಾಗ, ಈ ಥರ ನಾವು ಗಿರಿಜಾ ಕಲ್ಯಾಣೋತ್ಸವ ಧರ್ಮಸ್ಥಳದಲ್ಲಿ ಇಟ್ಕೊಂಡಿದ್ದೀವಿ, ನೀವು ಬಂದು ಪಾಲ್ಗೊಳಿಸ್ಬೇಕು ಅಂತ ಹೇಳಿದಾಗ ಸರಿ ಆಯಿತು ನಾವು ಬರ್ತೀವಿ ಅಂದ್ವಿ. ಇಲ್ಲಿಗೆ ಬಂದ್ಮೇಲೆ ಅನ್ಕೊಂಡ್ವಿ, ಎಷ್ಟೋ ಜನ್ಮದ ಪುಣ್ಯ ಇದ್ರೆ ಮಾತ್ರ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯ ಅಂತ. ಎಷ್ಟೋ ಜನ್ಮದ ಪುಣ್ಯ ನಿಮಗೆಲ್ಲರಿಗೂ ಸಿಕ್ಕಿದೆ. ಇವತ್ತು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಥದ್ರಲ್ಲಿ ಇಲ್ಲಿ 800 ವರ್ಷಗಳ ಇತಿಹಾಸವಿದೆ ನಮ್ಮ ಧರ್ಮಸ್ಥಳಕ್ಕೆ. ಎಷ್ಟೋ ಶತಕೋಟಿ ಜನ ಬಂದು ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನ ಹೇಳಿರುವಂಥ ಜಾಗದಲ್ಲಿ ನೀವಿವತ್ತೆಲ್ಲ ಕುತ್ಕೊಂಡು ಪೂಜೆ ಮಾಡಿದ್ದೀರಾ ಅಂದ್ರೆ ನಿಮಗೆ ಅದಕ್ಕಿಂತ ಶತಕೋಟಿ ಆಗುವಷ್ಟು ಪುಣ್ಯ ದೊರಕ್ತಿದೆ ಅಂತ ಅರ್ಥ.
ಹಾಗಾಗಿ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಬಂದು ನೆಲೆಸಿರುವಂಥವರಿಗೆ ಮತ್ತೆ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರಬೇಕು ಅನ್ಕೊಂಡಿದ್ರು ಎಲ್ಲರಿಗೂ ಕೂಡ, ಯಾರೆಲ್ಲ ಗೊತ್ತಿದ್ದು ಗೊತ್ತಿಲ್ಲದೆ ಎಷ್ಟೋ ಜನರ ಸಹಾಯ ಇದ್ರೆ ಮಾತ್ರ ಈ ಕಾರ್ಯಕ್ರಮಗಳು ನಡೆಯೋದಕ್ಕೆ ಸಾಧ್ಯ. ಹಾಗಾಗಿ ಎಷ್ಟೋ ಕಾಣದ ಕೈಗಳಿದೆ, ಆ ಎಲ್ಲ ಜನತೆಗೂ ಕೂಡ ನಮ್ಮ ಕಡೆಯಿಂದ ವಂದನೆಗಳು. ಒಳ್ಳೇದಾಗ್ಲಿ.
ಮಾದೇವ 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 ಮಾದೇವ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವನ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ.
Yeah.